ನಮಸ್ಕಾರ ಸ್ನೇಹಿತರೆ, Job Arivu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಂಡಳಿ ಮಹಾಮಂಡಳಿ ನಿಯಮಿತ ಬೆಂಗಳೂರು ಈ ಸಂಸ್ಥೆಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹುದ್ದೆಯ ಹೆಸರು ಫಾರ್ಮಸಿಸ್ಟ್, ಪ್ರಥಮ ದರ್ಜೆ ಸಹಾಯಕರು ಹಾಗೂ ಸಹಾಯಕರು. ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಒಟ್ಟು 34 ಹುದ್ದೆಗಳು ಖಾಲಿ ಇರುತ್ತವೆ. ಫಾರ್ಮಸಿಸ್ಟ್ 7 ಹುದ್ದೆಗಳು, ಪ್ರಥಮ ದರ್ಜೆ ಸಹಾಯಕರು FDA 10 ಹುದ್ದೆಗಳು ಖಾಲಿ ಇರುತ್ತವೆ. ವಿಕ್ರಯ ಸಹಾಯಕರು 17, SDA ಹುದ್ದೆಗಳು 17 ಖಾಲಿ ಇರುತ್ತವೆ. ನಾವು ಶೈಕ್ಷಣಿಕ ಅರ್ಹತೆ ಅಂದರೆ ವಿದ್ಯಾ ಅರ್ಹತೆ ನೋಡುವುದಾದರೆ, ಫಾರ್ಮಸಿಸ್ಟ್ಗೆ ನಾವು ಡಿಪ್ಲೊಮೊ ಇನ್ ಫಾರ್ಮಸಿ ಓದಿದ್ದರೆ ಸಾಕು. ಪ್ರಥಮ ದರ್ಜೆ ಸಹಾಯಕರು ಮೀನ್ಸ್ FDA ಯಾವುದೇ ಡಿಗ್ರಿ ಅಥವಾ ಪದವಿ ಪಾಸ್ ಆಗಿದ್ದರೆ ಸಾಕು. ವಿಕ್ರಯ ಸಹಾಯಕರು ದ್ವಿತೀಯ PUC ಅಥವಾ 3 ವರ್ಷದ ಡಿಪ್ಲೊಮೊವನ್ನು ತೇರ್ಗಡೆ ಹೊಂದಿದ್ದರೆ ಸಾಕು. ವಯೋಮಿತಿ, ಇನ್ನು ವಯೋಮಿತಿ ನೋಡುವುದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಗರಿಷ್ಠ 35 ವರ್ಷ ನಿಗದಿಪಡಿಸಲಾಗಿರುತ್ತದೆ. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಗರಿಷ್ಠ 38, SC, ST ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಗರಿಷ್ಠ 40 ವರ್ಷ ನಿಗದಿಪಡಿಸಲಾಗಿರುತ್ತದೆ. ಎಲ್ಲ ಅಭ್ಯರ್ಥಿಗಳಿಗೂ ಕನಿಷ್ಠ ಎಂದರೂ 18 ವರ್ಷ ಆಗಿರಲೇಬೇಕು. ಇನ್ನು ವೇತನ ನೋಡುವುದಾದರೆ ಫಾರ್ಮಸಿಸ್ಟ್ಗೆ 16,000 ರೂಪಾಯಿಂದ 29,600 ರೂಪಾಯಿವರೆಗೂ ವೇತನ ನಿಗದಿಪಡಿಸಲಾಗಿರುತ್ತದೆ. ಪ್ರಥಮ ದರ್ಜೆ ಸಹಾಯಕರ ವೇತನ ನೋಡುವುದಾದರೆ 13,600 ರೂಪಾಯಿ 26,000 ರೂಪಾಯಿವರೆಗೂ ಇರುತ್ತದೆ. ವಿಕ್ರಯ ಸಹಾಯಕರು it means SDA ಅವರಿಗೆ 12,500 ರೂಪಾಯಿಯಿಂದ 24,000 ರೂಪಾಯಿ ಒಳಗೆ ನಿಗದಿಪಡಿಸಲಾಗಿರುತ್ತದೆ. ಇನ್ನು ನಾವು ನಿಗದಿತ ಅರ್ಜಿ ಶುಲ್ಕದ ವಿವರ ನೋಡುವುದಾದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ವಿಕಲಚೇತನ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತದೆ. ಇತರೆ ವರ್ಗದ ವಿದ್ಯಾರ್ಥಿಗಳಿಗೆ 1,000 ರೂಪಾಯಿ ನಿಗದಿಪಡಿಸಲಾಗಿರುತ್ತದೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ದಿನಾಂಕದ ವಿವರ: ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಸೆಪ್ಟೆಂಬರ್ 14, 2025. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 14, 2025 ಆಗಿರುತ್ತದೆ. ಸ್ನೇಹಿತರೆ, thanks for watching our video. Subscribe our channel and click on bell icon. Thank you so much. You will get new notification if you subscribe.